ನಮ್ಮ ಹೆಸರು ಗಂಗರಾಜ್ ಅಂದ್ಬಿಟ್ಟು, ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಧರ್ಮದರ್ಶಿಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ದೇವಾಲಯದಲ್ಲಿ ತಾಯಿ ಆದಿಶಕ್ತಿ ವೀರಮಾಸ್ತಮ್ಮನಿಗೆ 9 ದಿವಸ 9 ಅಲಂಕಾರ, 9 ದಿವಸ ಅನ್ನದಾಸೋಹ ಎಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ವಿಜಯದಶಮಿ ದಿವಸದಂದು ರಾಜಬೀದಿಯಲ್ಲಿ ಮುತ್ತಿನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡ್ತೀವಿ. ದಯಮಾಡಿ ಸದ್ಭಕ್ತರು ಹಾಗೂ ಎಲ್ಲ ಬಡಾವಣೆ ತಿಪ್ಪೇನಹಳ್ಳಿ ಹಾಗೂ ಸುತ್ತಮುತ್ತಲಿನ ಬಡಾವಣೆಯರು ಎಲ್ಲರೂ ಬಂದು ಈ ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಕೋರ್ಕೊತಾ ಇದ್ದೀವಿ. ನಮ್ಮ ಹೆಸರು ಗಂಗರಾಜ್ ಅಂದ್ಬಿಟ್ಟು, ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಧರ್ಮದರ್ಶಿಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ದೇವಾಲಯದಲ್ಲಿ ತಾಯಿ ಆದಿಶಕ್ತಿ ವೀರಮಾಸ್ತಮ್ಮನಿಗೆ 9 ದಿವಸ 9 ಅಲಂಕಾರ, 9 ದಿವಸ ಅನ್ನದಾಸೋಹ ಎಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ವಿಜಯದಶಮಿ ದಿವಸದಂದು ರಾಜಬೀದಿಯಲ್ಲಿ ಮುತ್ತಿನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡ್ತೀವಿ. ದಯಮಾಡಿ ಸದ್ಭಕ್ತರು ಹಾಗೂ ಎಲ್ಲ ಬಡಾವಣೆ ತಿಪ್ಪೇನಹಳ್ಳಿ ಹಾಗೂ ಸುತ್ತಮುತ್ತಲಿನ ಬಡಾವಣೆಯರು ಎಲ್ಲರೂ ಬಂದು ಈ ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಕೋರ್ಕೊತಾ ಇದ್ದೀವಿ.